ನಿನ್ನೆ ಮೊನ್ನೆಯಿಂದ ತುಂಬ ಡಿಸ್ಟರ್ಬ್ ಆಗ್ತೀನಿ ನಾನು ಮಾತಾಡೋದು ಸ್ವಲ್ಪ ಹಿಂದೆ.
Hello, 1 2 3 1 2 3 1 2 3.
ನಿನ್ನೆ ಮೊನ್ನೆಯಿಂದ ತುಂಬ ಕಾರ್ಯಾಚರಣೆ ನಡೆಸ್ತಿದ್ದು. ಇವ್ರದ್ದೇನು ಫೇಕ್ ಐಡಿ ಬಾಂಗ್ಲಾ ಇದು ಯಾವ್ದು ಕಲ್ಕತ್ತಾದು ವೆಸ್ಟ್ ಬೆಂಗಾಲ್ದು ಅಂದ್ಕೊಂಡು ಆಟ ಆಡ್ಕೊಂಡು ಇದು ಮಾಡ್ತಿದ್ದು. ನಿನ್ನೆ ಒಂದ್ 2-3 ಹುಡ ಹಿಡಿದಾಕ್ತು. ಕಾಸೆ ಅಜಾ ಅಜಾ ಇದಾರೆ ಅಜಾ ಅಜಾ ಕಾಸೆ ಆಪ್ಕಾ ನಾಮ್ ಕ್ಯಾ ಹೈ?
Hello hello, 1 2 3.
Johnny.
ಜಾನಿ. ಆಪ್ ಮುಸ್ಲಿಂ, ठीक है, कुछ प्रॉब्लम नहीं. कहाँ से?
East Bengal.
Bangladesh. ಇವನು ಹೇಳ್ತಾನೆ ಬರ ಜೋರ್ ಸೆ ಬೋಲೋ.
ಬರಬರ.
ಪರವಾನಗಿ ನಿಜ ಹೇಳು.
ಬಾಂಗ್ಲಾದೇಶ್ एक बांग्लादेश कौन सा स्टेट?
झूठ बोलना नहीं. झूठ है ना, पुलिस आ गया.
बांग्लादेश नहीं, ईस्ट बंगाल है। मेरा बीवी के पास आधार कार्ड है, रेशन कार्ड है, सब है।
सही बोल दो, सही बोलो, छोड़ देंगे. सही बोलो.
ठीक है ठीक है ठीक है. ಬಾಂಗ್ಲಾದೇಶದಿಂದ ಬಂದಿರ್ತಾನೆ. ಕಿತ್ನಾ ಕಿತ್ನಾ ಸಾಲ್ ಹೋಗ ಆನೆ ಕಾ ಬಾದ್ ಇದರ್?
क्या भी नहीं करेगा,
इधर आए 2 महीने हुआ।
2 ಮೈನಾ.
सही बोलो.
2 ತಿಂಗಳಲ್ಲಿ ನುಸುಳುಕೋರರು ಯಾವ ತರ ಬರ್ತಾವ್ರೆ ಅಂತ ಅಂತ ಅಂದ್ರೆ BSF ಕಣ್ ತಪ್ಸಿ, ಸ್ಟೇಟ್ ಕಣ್ ತಪ್ಸಿ ಹೆಂಗ್ ಹೆಂಗ್ ಬರ್ತಾವ್ರೆ ಅಂತ ಅಂತ ಅಂದ್ರೆ ಕಿತ್ನಾ ಲೋಗೆ ಇದಾರ್ ಬಾಂಗ್ಲಾದೇಶ್ ವಾಲ್?
सही बोलो. ಬಾಂಗ್ಲಾದಿಂದ ಕೋಲ್ಕತ್ತಾ ಬಂದ್ರಿ.
वो मालूम नहीं, इधर तो सब हिंदी है।
ಓ, ಬಂದಿರಿ. ಕನ್ನಡ ಬರುತ್ತಾ?
ಒಂದು 40ರಿಂದ 50 ಜನ ಬಾಂಗ್ಲಾದೇಶದವರು ಇರ್ಬೋದು.
ಅಂದ್ರೆ ಬಾಂಗ್ಲಾದೇಶದಿಂದ ಹೆಂಗ್ ಬಂದ್ರಿ ತಾವು?
ಆಪ ಏಕ ಬಾಂಗ್ಲಾದೇಶ್ ಕಾ ಏಕ ಆಧಾರ್ ಕಾರ್ಡ್ ದಿಖಾओ ಥೋಡಾ.
ಹೇಗೆ ಬಂದ್ರಿ ಬಾಂಗ್ಲಾದೇಶದಿಂದ ಅಂತ?
मेरा पास कुछ नहीं है,
ಆಧಾರ್ ನಹೀ ಹೈ,
ಗಾವ್ ಇಲ್ಲಿ ಬಂದ್ರ?
कुछ भी नहीं है।
ಎಷ್ಟು ವರ್ಷ ಆಯ್ತು ಇಲ್ಲಿ ಬರಕ್ಕೆ ಬಂದು?
ಠೀಕ್ ಹೈ, ಆ ಜಾओ. ಬನ್ನಿ ಸರ್, ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಕಿತ್ನಾ ಟೈಮ್ ಹೋತಾ है?
ಇಬ್ರು ಸಿಕ್ಕಿದಾರ ಬಾಂಗ್ಲಾದೇಶವ್ರೆ.
ನಾವಿರ್ತಕ್ಕಂಥ ಜಾಗ ಪೋಡು ಬೆಟ್ಟದಾಸ್ಪುರ, ಇಲ್ಲಿ ಬಂಗೀಪುರದ ಹತ್ರ ಇರೋದು.
एक महीना. ಓಕೆ. ಬಾಂಗ್ಲಾದಿಂದ ಬಂದ್ರಿ
ಆಕ್ಚುಲಿ ಸುಮಾರು ಜನ ಇದ್ದಾರೆ ಇಂಥವ್ರು.
ಫಸ್ಟ್, ಬಾಂಗ್ಲಾದಿಂದ ಕೋಲ್ಕತ್ತಾ ಬಂದ್ರಿ, ಕೋಲ್ಕತ್ತಾದಿಂದ ಬೆಂಗಳೂರು ಬಂದ್ರಿ.
ನೋಡಿ, ಇಂಥವು ಏನು ಇಲ್ವಂತೆ. ಕೇಸ ಆಯಾ ಇದಾರ್,
ಏಕ್ ಮಹೀನಾ.
ಕ್ಯಾಶ್ ಹಿಡ್ಕೊಂಡ್ಬಿಟ್ಟು ನಾನೇ ಜಂಪ್ ಆಗ್ಬಿಟ್ಟು ಅವನಿಗೆ ಓಡ್ದೆ.
ಕೇಸೆ ಆಯಾ ಇದಾರ್. ಆಪ್ ಪೈಸಾ ದಿಯಾ ನಾ ಬ್ರೋಕರ್ ಕಾ
ಕೈಸೆ
हाँ, 20,000, 20,000।
ಕಿತ್ನಾ? 20,000 ಒಬ್ಬ ಬ್ರೋಕರ್ಗೆ ದುಡ್ಡು ಕೊಟ್ಟು ನುಸುಳುಕೋರರು ಬರ್ತಾರೆ ಒಳಗಡೆ.
ಹಾ, ಆಗಿದೆ.
ಬಾಂಗ್ಲಾದಿಂದ ಕೋಲ್ಕತ್ತಾ ಕೈಸೆ ಆಯಾ?
ಇಂಥ ನನ್ನ ಮಕ್ಕಳನ್ನ ಯಾವನ್ ಯಾವನು ಬ್ರೋಕರ್ ಇರ್ತಾರೆ ಅಂತ ನನ್ನ ಮಕ್ಕಳನ್ನ ಹಿಡ್ಕೊಂಡು ತಕ್ಕಿದ್ರೆ ಎಷ್ಟು ಜನ ಎಲ್ಲೆಲ್ಲ ಅವ್ರಿ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ಅದ್ರಲ್ಲಿ ಆಕ್ಚುಲಿ.
ಬಾರ್ಡರ್ ಕೈಸಾ ಕ್ರಾಸ್ ಕರ್ತಾ?
अब 2 महीना हो गया इधर. कहाँ से? कलकत्ता से इधर आया, ट्रेन से आया ना?
हाँ,
पहले कैसे आया?
बांग्लादेश से कोलकाता कैसा आया?
म्यांमार, म्यांमार से कलकत्ता, कलकत्ता से इधर.
इन ट्रेन एंड बॉर्डर कोई
मेरे को मालूम नहीं किधर
क्रॉस बॉर्डर.
कैसे आया इधर बेंगलुरु का?
से। ट्रेन से आया, ट्रेन से आया।
ओके.
ट्रेन से आया.
हाँ,
कौन सा स्टेट कैसा आया रूटिंग?
कैसा आ गया? कैसा आ गया मतलब कैसा आ गया?
पहले कौन सा स्टेट का आया?
कोलकाता से।
ಡೈರೆಕ್ಟ್ ಕಲ್ಕತ್ತಾ.
बस में आया, ट्रेन में आया? ट्रेन में आया बांग्लादेश.
ಕಲ್ಕತ್ತಾದಲ್ಲಿ ಒಬ್ಳು ಡರ್ಟಿ ಲೇಡಿ ಒಬ್ಳು ಇದ್ದಾಳಲ್ಲ, ಕಲ್ಕತ್ತಾ ಫಸ್ಟ್ ಕರ್ಸ್ಕೋತಾಳೆ, ಅಲ್ಲಿಂದ ಬೆಂಗಳೂರಿಗೆ ಕಳ್ಸ್ಕೋತಾಳೆ.
हमारा गांव में
ಅಲ್ಲಿಂದ ನೆಕ್ಸ್ಟ್ ಹೋದ ಕಲ್ಕತ್ತಾದಲ್ಲಿ ಏನು ವೋಟರ್ ಐಡಿ ಆಳು ಮೂಳು ಇವರೆಲ್ಲ ಮಾಡಿಸ್ಕೊಂಡು ಇಲ್ಲೇ ಸೆಟ್ಲ್ ಆಗ್ಬಿಡ್ತದೆ. ಏನು ನನ್ನ ಮಕ್ಕಳುಗಳು ನಮ್ಮ ದೇಶ ಒಬ್ಬೊಬ್ಬರೆಲ್ಲ ಆಳಿರೋದು, ಕಿತ್ತೋಗಿರೋ ನನ್ನ ಮಕ್ಕಳುಗಳು.
कितना कितना लोग आता बांग्ला? कितना लोग आता इधर है, इधर इधर.
ಫಸ್ಟು ಪೋರ್ಚುಗೀಸರು, ಬ್ರಿಟಿಷರು, ಡಚ್ರುಗಳು, ಮುಸ್ಲಿಮರು, ಅರಬ್ಬರು. ಈಗ ಈ ನನ್ನ ಮಕ್ಕ ಯಾರ ಇದಾರ ಒಡಗಿಡ ಉಡಿಯ ಬಾ ನನ್ನ ಮಗನ ಆಯ್ತಾ ನೀನು.
अಲ್ಲ, कितना लोग बांग्लादेश?
ನಮ್ಮ ಸುತ್ತಮುತ್ತ ಸುಮಾರು ಜನ ಪೊಲೀಸ್ನವರು, ಪಾಪ ನಮ್ಮ ಕೃಷ್ಣಪ್ಪನವರು ಕೂಡ ಕಣ್ತೆರೆದು ನೋಡ್ಬೇಕು ಇಂಥವ್ರು ಎಲ್ಲಾರು. ಇಂಥ ನನ್ನ ಮಕ್ಳುಗಳೆಲ್ಲ ನಿಮಗೆ ರಾಜಕೀಯ ತೆವಲುಗ ಆಗೋದಿಲ್ಲ ನಿಮಗೆ. ಏನು ಎಷ್ಟೊಂದು ಜನ ತುಂಬ್ಕೊಂಡು ಕೂರ್ಸ್ಕೊಂಡಿದಾರಲ್ಲ, ಮಿನಿಮಮ್ 80ರಿಂದ 90 ಸಾವಿರ ಜನ ನೀವು ಬಾಂಗ್ಲಾದೇಶದವ್ರನ್ನೇ ತುಂಬ್ಕೊಂಡು ಕೂತಿದ್ದೀರಾ.
ಎಷ್ಟು ಜನ? कितना लोग? चार आदमी बांग्ला.
ಏನು ಪ್ರಯೋಜನ? ದೇಶ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
कोलकाता.
ಪಕ್ಕ ಮನೇಲಿ
ನೆಕ್ಸ್ಟ್ ಒಂದಲ್ಲ ಒಂದ್ ದಿವಸ ಬಾಂಗ್ಲಾದವ್ರು ನಮ್ಮನ್ನ ಹಿಡಿದು ತಗೊಂಡು ಆಳೇ ಆಳ್ತಾರೆ ಇದರಲ್ಲಿ.
You from Bangla? Bangla. हाँ,
ನೋಡಿ ಆರಾಮಾಗವನೆ ನೋಡಿ, ಕತ್ತಲಿಗೆ ಚಿನ್ನದ ಚೈನ್ ಬೇರೆ ಹಾಕವನೆ ಪುಣ್ಯಾತ್ಮ. ಒಳ್ಳೊಳ್ಳೆ ಶರ್ಟು ಇನ್ನು ನೋಡಿ ಶರ್ಟ್ ಇದ್ರಲ್ಲಿ LCD TV, ಒಳ್ಳೆ ಮನೆಗಳು ಕೊಟ್ಟವ್ರೆ.
काम क्या क्या काम करते हैं?
ನೋಡಿ ಆಟೋ ಎಂತೆಂಥದ್ದು ಬೇಕು.
ओके ओके.
ಪಾಪ ನಮ್ಮ ಉತ್ತರ ಕರ್ನಾಟಕದ ಮಂದಿ ಬೆಳಗ್ಗೆ 8 ಗಂಟೆಗೆ ಹೋಗ್ತಾರೆ, ತಿನ್ನಕ್ಕೆ ನೀರು ಹಾಕಿಲ್ಲ. ಅಂಥವ್ರಿಗೆ ಕೆಲಸ ಕೂಡ ಬಿಟ್ಬಿಟ್ಟು ನಮ್ಮಂಥ ದರಿದ್ರ ಮಕ್ಳುಗಳು ಇಲ್ಲಿ ಏನವರೇ ಇಲ್ಲಿ ಲೋಕಲ್ ಅವರು.
कब आया
एक महीना का है।
एक महीना का कैसा आया?
ಇವರ ಹೆಂಡತಿ ಮಕ್ಳಿಗೆ ವಿಚಾರ ಹಿಂದೂ ಮುಂದು ಏನು ಗೊತ್ತಿಲ್ದಾನೆ ಮದುವೆ ಮಾಡ್ಬಿಡ್ತಾರ.
एक महीना का है 200।
ಇವೊಂದೊಂದು ಮನೆ ಕಟ್ಟಿದ್ರೆ ಹಿಂದೂ ಮುಂದೆ ಒಂದು ಆಧಾರ್ ಕಾರ್ಡು, ID card ಎಲ್ಲ ತಕೊಂಡೆ ತಾನೆ ಇವರೆಲ್ಲ ಮನೆ ಕೊಡೋದು.
इधर कौन लेके आया तुम्हारा मालिक कौन है?
ಹಾಗೆ ದೇಶದೊಳಗಡೆ ಇಂಥ ಲಫಂಗ್ ನನ್ನ ಮಕ್ಳುಗಳು ಎಷ್ಟೆಷ್ಟೋ ಜನ ಅವ್ರೆ.
मालिक कौन है?
मालिक हमारा वो गांव में
ಇವ್ರಿಗೆ ಅಕ್ಕಪಕ್ಕದಲ್ಲಿ ಎಷ್ಟೆಷ್ಟು ನೋಡಿ ಬಿಲ್ಡಿಂಗ್ಗಳು ಎಷ್ಟು
गाँव में। गाँव में कितना आदमी को लेके आया इन्हें?
मैंने 10 आदमी को लेके आया।
ಕೇಳೋರೇ ಇಲ್ಲ. ಅಕ್ರಮ ವಿದ್ಯುತ್ತು ಕೇಳೋರೇ ಇಲ್ಲ.
10 आदमी को लेके आया।
ಉಂಡವನೇ ಜಾಣ ಅಂತ ನಂಗೈತೆ.
उसका नाम
ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ. ಜೈ ಶ್ರೀರಾಮ್. ಬಾ.
इसका नाम बोलो।
उसका नाम है वो।